ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಒಂದು ಎರಡು ಮೂರು ದಿವಸದ ಮೇಲಾಯಿತು ಬ್ಲಾಗ್ನ ಶೇರ್ ಮಾಡಿ. ಸೊ ಸಾರಿ, ಸ್ವಲ್ಪ ಹಬ್ಬದ ಬ್ಯುಸಿನಲ್ಲಿದ್ದೀನಿ, ಹಾಗಾಗಿ ವಿಡಿಯೋಗಳನ್ನ ಶೇರ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇವತ್ತು ಗುರುವಾರ. ಸೊ ಬೆಳಗ್ಗೆನೇ ರಾಯರ ಪೂಜೆ ಎಲ್ಲ ಮುಗಿಸಿ ಇನ್ನೇನು ಹಬ್ಬ ಬಂತು ಮಂಗಳವಾರ. ಹಾಗಾಗಿ ಸ್ವಲ್ಪ ಎಲ್ಲ ಮನೆ ಕ್ಲೀನಿಂಗ್ ಎಲ್ಲ ಸುಮ್ಮನೆ ದೊಡ್ಡ ದೊಡ್ಡದು ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಹೇಗೂ ಶ್ರಾವಣ ಮಾಸದಲ್ಲಿ ಕ್ಲೀನ್ ಮಾಡಿರ್ತೀವಲ್ವ, ಅದ್ರ ಜೊತೆಗೆ ಏನು ಅಂದರೆ ಸ್ವಲ್ಪ ಈ ರೈಲಿಂಗ್ಸ್ ಎಲ್ಲ ಹೇಗೆ ಅಂತಂದರೆ ಸುಜಿತ್ತು ಮುಟ್ಟಿ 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 ತುಂಬ ಗಲೀಜು ಮಾಡಿಬಿಟ್ಟಿರ್ತಾನೆ. ಚಾಕ್ಲೇಟ್ ತಿನ್ನೋದು ಗ್ಲಾಸೆಲ್ಲ ಮುಟ್ಟೋದು, ಬಾಳೆಹಣ್ಣು ತಿನ್ನೋದು ಗ್ಲಾಸೆಲ್ಲ ಮುಟ್ಟೋದು, ಹೀಗೆ ಮಾಡ್ತಿರ್ತಾನೆ. ಸೊ ನೋಡ್ತಾನೆ ಇರ್ತೀರ, ಆವಾಗ ಆವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಸೊ ಇನ್ನೇನು ಹಬ್ಬ ಬಂತಲ್ವ, ಹಾಗಾಗಿ ಅತ್ತೆದು ಕಳಶ ಪೂಜೆ ಜೊತೆಗೆ ಮಾರಮ್ಮನ ಜಾತ್ರೆ ಎರಡು ಕೂಡ ಒಟ್ಟಿಗೆ ಇದೆ. ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೆ. ಸ್ವಲ್ಪ ಲೇಟ್ ಆಯಿತು, ರಾಯರ ಪೂಜೆ ಎಲ್ಲ ಮುಗಿಸಿ ಶುರು ಮಾಡಿದೆ. ಸೊ ಮತ್ತು ಇವಾಗ ಅಮ್ಮ ಅವ್ರು ಬಂದರು ಮಧ್ಯಾಹ್ನ ಸುಜಿತ್ ನೋಡ್ಕೊಂಡು ಹೋಗೋಕ್ಕೆ. ಸೊ ಹೇಳ್ಬೇಕು ಅಂತಂದರೆ ಸುಜಿತ್ ಗೊತ್ತಲ್ಲ, ನಮ್ಮ ಅಮ್ಮ ಅಪ್ಪ ಏನಾದರೂ ಬಂದುಬಿಟ್ರೆ ಅವನಿಗೆ ಕಂಟ್ರೋಲೇ ಮಾಡೋಕ್ಕಾಗಲ್ಲ ನಾವು, ಅಷ್ಟರ ಮಟ್ಟಿಗೆ ತೀಟೆ ಆಡ್ತಿರ್ತಾನೆ. ಅಂದರೆ ಸುಜಿತ್ ಹೆಂಗೆ ಅಂದರೆ ರಚ್ಚೆ ಹಿಡಿಯೋದು ಅಳೋದು ಇದೆಲ್ಲ ಇಲ್ಲ, ತುಂಬ ತೀಟೆ. ಕೂತ್ ಕಡೆ ಕೂರಲ್ಲ, ನಿಂತ ಕಡೆ ನಿಲ್ಲಲ್ಲ, ಕೈ ಕಾಲು ಒಂದು ಸೆಕೆಂಡ್ ಸುಮ್ಮನೆ ಇರಲ್ಲ. ನಮ್ಮ ತಂದೆ ಏನಾರು ಬಂದುಬಿಟ್ರೆ ನಮ್ಮ ತಂದೆಗೆ ಹೊಟ್ಟೆಗೆ ಗುದ್ದೋದು, ತಲೆ ಮೇಲೆ ಹತ್ತು ಕುಣಿಯೋದು, ಒಡೆಯೋದು, ಬರೀ ಇದೇ ಮಾಡ್ತಿರ್ತಾನೆ. ಒಂದೊಂದು ಸಲ ನೆಂಟರು ಯಾಕಾದ್ರು ಬಂದ್ಬಿಡ್ತಾರೋ ಅಂತ ಅನ್ನಿಸ್ತಾ ಇರುತ್ತೆ ನಮ್ಮ ಸುಜಿತ್ ತೀಟೆಗೆ. ಸೊ ಯಾಕೆ ಅಂತಂದರೆ ಅವನು ಹಿಡಿಯೋಕ್ಕೆ ಆಗಲ್ಲ ನಮ್ಗೆ, ಅಷ್ಟು ತೀಟೆ ಮಾಡ್ತಾನೆ. ಅಯ್ಯೋ, ನಮ್ಮ ಅಮ್ಮನೂ ನಮ್ಮ ಅಪ್ಪನೂ ನೋಡೋಕ್ಕೆ ಅಂತ ಬರ್ತಾರೆ, ಇವ್ನು ತೀಟೆ ಆಡೋದು ನೋಡಲಾರ್ದೆ ಓಡ್ಬಿಡ್ತಾರೆ. ನಮ್ಮಮ್ಮ ಬಂದರು. ಸೊ ಏನೇನೋ ಹಬ್ಬಕ್ಕೆ ಅವ್ರಿಗೂ ಗುರುವಾರ ಹಬ್ಬ, ನಮ್ಮ ಮನೇಲಿ ಮಂಗಳವಾರ ಹಬ್ಬ ಆದರೆ ಅಮ್ಮವ್ರ ಮನೇಲಿ ಗುರುವಾರ. ಏನೇನೋ ಐಟಮ್ಸ್ ತೊಗೊಂಡೋಗ್ಬೇಕಿತ್ತು. ಇನ್ನು ಕಳಶ ಪೂಜೆಗೆ ಅವ್ರಿಗೂ ಅಜ್ಜಿಗೆ ಸೀರೆ ಎಲ್ಲ ಇಡಬೇಕಲ್ವ, ಹೊಸ ಬಟ್ಟೆ ಇಡ್ತೀವಲ್ವ ಹಿರಿಯರಿಗೆ, ಹಾಗಾಗಿ ಎಲ್ಲ ತೊಗೊಂಡು ಹೋಗೋಕ್ಕೆ ಅಂತ ಬಂದಿದ್ರೇನೋ. ನಮ್ಮಮ್ಮ ತುಂಬ ದಿನ ಆಯಿತು ಸುಜಿತ್ ನೋಡಿ ಅಂತ ನಮ್ಮಮ್ಮ ಬಂದಿದ್ದಾರೆ. ಸೊ ಅಮ್ಮ ಅಂತೂ ಒಂದು ಹದಿನೈದು ದಿವಸ ವಾರಕ್ಕೊಂದ್ಸಲ ಓಡಿ ಬಂದ್ಬಿಡ್ತಾರೆ ಸುಜಿತ್ ನೋಡೋಕ್ಕೆ. ಏಕೆಂದರೆ ಫೋನಲ್ಲಿ ಮಾತಾಡಿ ಮಾತಾಡಿ ಹಂಗೆ ಮಾಡಿಬಿಟ್ಟಿರ್ತಾನೆ, ಮುದ್ದು ಮುದ್ದಾಗಿ ಮಾತಾಡಿ ಎಷ್ಟೊತ್ತಿಗೆ ನೋಡ್ತೀನಿ ಸುಜಿತ್ನ ಅನ್ನೋ ಥರ ಮಾಡಿಬಿಟ್ಟಿರ್ತಾನೆ ನಮ್ಮಮ್ಮಂಗೆ. ಅದಕ್ಕೆ ನಮ್ಮಮ್ಮ ಓಡಿ ಬರ್ತಾರೆ ಸುಜಮ್ಮನ ನೋಡೋಕ್ಕೆ. ಇನ್ನು ಮನೇಲಿ ಸುಜಿತ್ಗೆ ಯಾರು ಪೆಟ್ಟು ಜಾಸ್ತಿ ಕೊಡ್ತೀವಿ ಅಂದರೆ ನಮ್ಮ ಮನೆಯವರೇ. ಸೊ ನಾನು ಸ್ವಲ್ಪ ಅಮ್ಮ ಮುದ್ದು ಜಾಸ್ತಿ, ನಮ್ಮ ಮನೆಯವರು ಅದೇ ಬೀಳ್ತಾ ಇರುತ್ತೆ. ಸೊ ಬೈತಿರ್ತಾರೆ ನನಗೆ, ಮುದ್ದಿಸ್ತೀಯಾ ಜಾಸ್ತಿ, ಉಬ್ಬಿಸ್ತೀಯಾ, ಹೇಳಿದ ಮಾತು ಕೇಳಲ್ಲ ಅಂತ. ಸೊ ನಾ ಇಬ್ಬರಲ್ಲಿ ಹೇಳ್ಬೇಕು ಅಂದರೆ ಸುಜಿತ್ಗೆ ಒದೆ ಬೀಳೋದು ಜಾಸ್ತಿ ನಮ್ಮ ಮನೆಯವ್ರ ಕೈಲೇ.
ಸ್ಕೂಲ್ಗೆ ಹೋದಾಗ ಸ್ವಲ್ಪ ಮನೆ ಗಲಾಟೆ ಇರಲ್ಲ, ಅಥವಾ ಸ್ವಲ್ಪ ಮಲಗಿದಾಗ ಗಲಾಟೆ ಇರಲ್ಲ, ಅದಕ್ಕೋಸ್ಕರ ಮಲಗಿಸ್ಬಿಡ್ತೀನಿ. ಸ್ಕೂಲಿಂದ ಬಂದ ತಕ್ಷಣ ಊಟ ಮಾಡಿಸಿ ಮಲಗಿಸ್ಬಿಡ್ತೀನಿ. ಸೊ ಇವತ್ತು ರೈಲಿಂಗ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ನಾಳೆ ಇನ್ನು ಶುಕ್ರವಾರ ಬೇಡ, ಶನಿವಾರ ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೀಗೆ ಹೊಸ ಮನೆ ಬೇರೆ ಕ್ಲೀನ್ ಮಾಡಬೇಕು. ಇವತ್ತಿನ ಬ್ಲಾಗಲ್ಲೇ ನಾನು ನಿಮಗೆ ತೋರಿಸ್ತೀನಿ ಹಬ್ಬದ ಪ್ರಿಪ್ರೇಷನ್ನು ಅಥವಾ ಮನೆ ಕ್ಲೀನಿಂಗೆಲ್ಲ ಯಾವ ರೀತಿಯಾಗಿ ನಡೀತಾ ಇದೆ ಅಂತ. ಸೊ ನನಗೂ ಕೂಡ ಈ ಗ್ಲಾಸ್ ಕ್ಲೀನಿಂಗು, ರೈಲಿಂಗ್ಸ್ ಕ್ಲೀನಿಂಗ್ ಅಂದರೆ ತುಂಬ ಬೋರು. ಸೊ ವಿಧಿ ಇಲ್ಲ, ಇದೆಲ್ಲ ಮಾಡ್ಕೊಂಡ್ಮೇಲೆ ಕ್ಲೀನ್ ಮಾಡಲೇಬೇಕು. ಸೊ ನೆಂಟರು ಇಷ್ಟರು ಎಲ್ಲರೂ ಬರ್ತಾರೆ. ಸೊ ಈ ಸಲ ಹೊಸ ಮನೆ ಮೇಲೆ ಸೀಟೆಲ್ಲ ಹಾಕ್ಸಿದ್ದೀವಲ್ವ, ಅಲ್ಲಿ ಹಬ್ಬ ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಸೊ ಒಂದು ಕಡೆ ಆರಾಮಾಗಿ ಎಲ್ಲ ಮಾಡೋಣ, ಸುಮ್ಮನೆ ಮನೆಯೆಲ್ಲ ತುಂಬ ಗಲೀಜಾಗ್ತಾ ಇರುತ್ತಾ, ಮತ್ತೆ ಎಲ್ಲ ನಾನು ಒಬ್ಬಳೇ ಕ್ಲೀನ್ ಮಾಡಬೇಕಾ. ಸೊ ಇನ್ನು ಅಮ್ಮ ಬಂದರೆ ಬುಧವಾರ ಊರಿಗೆ ಹೋಗ್ಬಿಡ್ತಾರೆ, ಅವ್ರು ಇರಲ್ಲ. ಯಾಕೆಂದರೆ ಗುರುವಾರ ಅವ್ರ ಮನೇಲೂ ಹಬ್ಬ ಅಲ್ವಾ, ನಾನು ಇರು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಎಲ್ಲ ಕೆಲಸ ನನ್ನ ಮೇಲೆ ಬಿದ್ದುಬಿಡುತ್ತೆ. ನಾನು ಎಲ್ಲ ಮುಗಿಸಿ ಮತ್ತೆ ಅಮ್ಮವ್ರ ಮನೆಗೆ ಹೋಗಬೇಕು.
ಹಲೋ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಶುಕ್ರವಾರ. ಸೊ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ. ಸೊ ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಶುರು ಮಾಡೋಕ್ಕಾಗಿಲ್ಲ, ಯಾಕೆಂತಂದರೆ ತುಂಬ ಕೆಲಸ ಶುಕ್ರವಾರ ಅಂತ ಅಂದಮೇಲೆ. ಸೊ ಹಾಗಾಗಿ ಇವಾಗ ನಾನು ಇವಾಗ ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ಪೂಜೆ ಎಲ್ಲ ಮುಗಿಸಿ ಟೈಮ್ ಹನ್ನೊಂದುವರೆ, ಹನ್ನೊಂದು ಗಂಟೆಗೆ ಪೂಜೆ ಆಯಿತು. ಸಾಂಬಾರು ಮಾಡಿಟ್ಟೆ. ಸೊ ಮಸೊಪ್ಪು ಕೂಗ್ಸಿಟ್ಟಿದ್ದೆ. ಸೊ ಸಾಂಬಾರು ಮಾಡಿಟ್ಟು ಈಗ ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ ಇತ್ತು, ಮಾಡೋಣ ಅಂತ ಬಂದೆ. ಸೊ ಹೇರ್ ಕೂಡ ಇವು ಮೊನ್ನೆ ಕಟ್ ಮಾಡಿಸ್ದೆ, ಅಂದರೆ I think ಬುಧವಾರ ಏನೋ ಕಟ್ ಮಾಡಿಸ್ದೆ ಅನಿಸುತ್ತೆ. ಸ್ವಲ್ಪ ಕಟ್ ಮಾಡಿಸ್ಕೊಂಬಂದೆ. ಸೊ ತುಂಬ ದಿನ ಆಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಟ್ರಿಮ್ ಮಾಡಿಸ್ಕೊಂಬಂದೆ. ಇನ್ನು ಹಬ್ಬದ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ನನಗಿಂತ ನಮ್ಮ ಮನೆಯವರೇ ಸಿಕ್ಕಾಪಟ್ಟೆ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ. ಸ್ಕೂಲ್ಗೆ ಬಿಟ್ಟು ಬರೋದು ಸುಜಿತ್ನ, ಬರ್ತಾ ಏನೇನು ಲೀಸ್ಟ್ ಕೊಟ್ಟಿದ್ರು ಭಟ್ರು ಅದನ್ನೆಲ್ಲ ತರೋದು. ಇವಾಗ ಒಂದಷ್ಟು ತಂದರು, ನಿನ್ನೆ ಒಂದಷ್ಟು ತಂದರು. ನಮ್ಮ ಅಪ್ಪ ಬರ್ತಾ ತತ್ತಾ ಇರ್ತಾರೆ ಗಾಡೀಲಿ ಅಂತ ಅದೇ ನಮ್ಮ ಅಪ್ಪನ ಹಾಕ್ತಾಯಿದ್ರು. ಸೊ ಮಂಗಳವಾರ ಹಬ್ಬ ಹಾಗಾಗಿ ನಿನ್ನೆ ಎಲ್ಲ ರೈಲಿಂಗ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ಸ್ವಲ್ಪ ಕಿಟಕಿಗಳು ಸ್ವಲ್ಪ ಒಂದ್ಸಲ ಕ್ಲೀನ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಕಿಟಕಿಗಳೆಲ್ಲ ಏನು ಗಲೀಜಾಗಿಲ್ಲ. ಕೆಲವೊಂದು ಕಡೆ ಸುಜಿತ್ ಏನು ಮಾಡಿದ್ದಾನೆ ಅಂದರೆ ಮುಟ್ಟಿ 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 ಗಲೀಜು ಮಾಡಿದ್ದಾನೆ. ಸೊ ಗೊತ್ತಲ್ಲ ಅವನ ಬಗ್ಗೆ. ನೋಡೋಣ ನಾಳೆ ಅಥವಾ ಇವತ್ತಾದರೆ ಇವತ್ತು, ನಾಳೆ ಆದರೆ ನಾಳೆ, ಹೆಂಗೆ ಟೈಮ್ ಆಗುತ್ತೋ ಹಾಗೆ ನೋಡೋಣ. ನಾಳೆ ಮಾಡೋಣ ಅಂತ ಅಂತ ಇದ್ದೀನಿ. ಸೊ ಧೂಳಾಗಿರೋಂಥವನ್ನೆಲ್ಲ ಕ್ಲೀನ್ ಮಾಡಿ ಒರೆಸ್ಬಿಡೋಣ ಅಂತ. ಸೊ ಇನ್ನು ಐಟಮ್ಸ್ ತಂದಿರೋದೆಲ್ಲ ಹೊಸ ಮನೇಲಿ ಇಟ್ಬಿಟ್ಟಿದ್ದೀನಿ, ಯಾಕೆಂದರೆ ಮೇಲೆ ಈ ಸಲ ಚೆನ್ನಾಗಿದೆಯಲ್ವ ಅಲ್ಲೆಲ್ಲ, ಹಾಗಾಗಿ ಅಲ್ಲೇ ಊಟಕ್ಕೆಲ್ಲ ಚೆನ್ನಾಗಿದೆ, ಅಲ್ಲೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಇವಾಗ ಒಂದು ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡಿ ಆಮೇಲೆ ರೈಸು ಮುದ್ದೆ ಎಲ್ಲ ಮಾಡೋದಕ್ಕೆ ಹೋಗೋಣ. ಸೊ ಬ್ಲೌಸ್ಗಳು ಕೊಟ್ಟಿದ್ದೆ ಹಬ್ಬಕ್ಕೆ ಅಂತಾನೆ, ಗೊತ್ತಿಲ್ಲ ಯಾವಾಗ ಕೊಡ್ತಾರೆ ಅಂತ.
ನಾ ನಾಳೆ ಶನಿವಾರ ಅಲ್ಲ, ನಾಳೆ ಬೇಕು ಬ್ಲೌಸ್ಗಳು ಕೊಡಿ ಅಂತ. ಸುಮಾರು ಒಂದು ಟ್ವೆಂಟಿ ಡೇಸ್ ಮೇಲಾಯಿತು ನಾನು ಕೊಟ್ಟು. ನೋಡೋಣ ಯಾವಾಗ ಕೊಡ್ತಾರೆ ಅಂತ. ನಿನ್ನೆ ಮೊನ್ನೆಯಿಂದ ಒಂದೇ ಸಮ ಕಾಲ್ ಮಾಡ್ತಾಯಿದ್ದೀನಿ. ಕಾಲ್ ಮಾಡಲಿಲ್ಲ ಅಂದರೆ ಬ್ಲೌಸ್ ಸ್ಟಿಚ್ ಮಾಡಲ್ಲ. ಸೊ ಎಲ್ಲ ಕಡೆ ಟೈಲರ್ಗಳು ಹಿಂಗೇನೆ ಫೋನ್ ಮಾಡಿ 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 ನೆನಪು ಮಾಡ್ತಾ ಇರಬೇಕು. ಸೊ ಹಾಗೆ ಇದೊಂದು ಇನ್ನೇನು ಇದ್ರದ್ದು ಪ್ಯಾಂಟ್ ಏನು ನಾನು ಸ್ಟಿಚ್ ಮಾಡಲ್ಲ, ಟಾಪ್ಸ್ ಅಷ್ಟೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಎಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ ನಿಮಗೆ ಹೆಂಗೆ ಬಂದಿದೆ ಅಂತ. ಆಲ್ರೆಡಿ ಈಗ ಎರಡು ಸ್ಟಿಚ್ ಮಾಡಿ ಹಾಕ್ಕೊಂಡಿರೋದನ್ನು ತೋರಿಸಿದ್ದೀನಿ. ಇದನ್ನು ಇನ್ನು ಯಾಕೆ ಇಟ್ಕೊಂಡು ಇದನ್ನು ಸ್ಟಿಚ್ ಮಾಡಿಬಿಡೋಣ. ಹಬ್ಬಕ್ಕೋ ಆಯುಧ ಪೂಜೆಗೆ ಯಾವುದಕ್ಕನ ಹಾಕೊಳ್ಳೋಕ್ಕಾಗುತ್ತೆ. ಜನ ಶ್ವೇತಾ ಅವ್ರ ಶಾಪ್ದು ಅಡ್ರೆಸ್ ಹೇಳಿ ಮೇಡಮ್, ಬ್ಲಾಗಲ್ಲಿ ಹೇಳಿ ಅಂತ ಕೇಳ್ತಾ ಇದ್ರಿ. ಅಡ್ರೆಸ್ ಬಂದು ಈ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಆಪೋಸಿಟ್ ರೋಡು, ಅಂದರೆ ಮಾರ್ಕೆಟ್ ರೋಡ್, ಮುನ್ಸಿಪಲ್ ಅಲ್ಲ, ಮಸೀದಿ ಕಾಂಪ್ಲೆಕ್ಸ್. ಸೊ ಎಲ್ಲಿ ಬರುತ್ತೆ ಅಂದರೆ ಮಸೀದಿ ಬಿಟ್ಟು ಮುಂದಕ್ಕೆ ಮಸೀದಿ ಕಾಂಪ್ಲೆಕ್ಸಲ್ಲೇ ಅವ್ರ ಶಾಪ್ ಇರೋದು, ಮೇಲೆ ಫಸ್ಟ್ ಫ್ಲೋರ್ ಇರೋದು ಅದಕ್ಕೆ.
ಮಸೀದಿ ಬಿಟ್ಟಲ್ಲ, ಮಸೀದಿ ಒಳಗೆ ಇರೋ ವೀರಶೈವ ಬ್ಯಾಂಕ್ ಎದುರಿಗೆ.
ಸೊ ವೀರಶೈವ ಬ್ಯಾಂಕ್ ಆಪೋಸಿಟ್ಟೇ ಬರುತ್ತೆ ಅದು. ಎದುರಿಗೇನೆ ಸ್ಟೆಪ್ಸ್ ಇದ್ದಾವೆ, ಸ್ಟೆಪ್ಸ್ ಹತ್ಕೊಂಡು ಹೋದರೆ ಮೇಲೆ ಅಲ್ಲೇ ಬೋರ್ಡ್ ಹಾಕಿದ್ದಾರೆ. ಮದ್ಯದ ಅಂಗಡಿ ಅಂದರೆ ಗೋಸಲ ಲೇಡೀಸ್ ಟ್ರೆಂಡ್ಸ್ ಅಂತ ಏನೋ ಹಾಕಿದ್ದಾರೆ. ಬಸ್ ಸ್ಟ್ಯಾಂಡ್ ಆಪೋಸಿಟೇ ಬರುತ್ತೆ ರೋಡು. ಇನ್ನೂ ಹೇಳಬೇಕು ಅಂತಂದರೆ ಮಾರ್ಕೆಟ್ ರೋಡು. ವೀರಶೈವ ಬ್ಯಾಂಕ್ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ, ಅದರ ಆಪೋಸಿಟೇ ಬರುತ್ತೆ. ಸುಮಾರು ಜನ ನನಗೆ ಅದರಲ್ಲೂ ಒಬ್ಬರು ನಿನ್ನೆಯಿಂದ ತುಂಬ ರಿಕ್ವೆಸ್ಟ್ ಆಗ್ತಾಯಿದ್ರಿ, ಅಕ್ಕ ಬ್ಲಾಗಲ್ಲಿ ಅದನ್ನು ಅಡ್ರೆಸ್ ಹೇಳಿ ಅಕ್ಕ ಅಂತ. ಸೊ ಹಾಗಾಗಿ ಇವಾಗ ನೆನಪಾಯಿತು, ಇವಾಗ ನೆನಪು ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಎಲ್ಲಿ ಬರುತ್ತದ ಅಡ್ರೆಸ್ ಅಂತ. ಸೊ ನಾನು ಆಲ್ರೆಡಿ ಅವ್ರ ಒಂದು ಅವ್ರದ್ದೇ ಅಂತ ಒಂದು ಬ್ಲಾಗ್ ಹಾಕಿರ್ತೀನಿ ನೋಡಿ, ಅದರಲ್ಲಿ ಎಲ್ಲಿ ಬರುತ್ತೆ ಅಡ್ರೆಸ್ಸು ಅಂತ ನಾನು ತೋರಿಸಿರ್ತೀನಿ. ನೀವು ಬ್ಲಾಗ್ಗಳನ್ನ ಸರಿಯಾಗಿ ನೋಡಲ್ಲ. ಸೊ ಪ್ರತಿಯೊಂದು ವಿಡಿಯೋನಲ್ಲೂ ನಾನು ಅಡ್ರೆಸ್ನ ಶೇರ್ ಮಾಡೋಕ್ಕಾಗಲ್ಲ, ಹಾಗಾಗಿ ನಿಮಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಸೊ ಒಂದ್ಸಲ ಆ ವಿಡಿಯೋನ ಚೆಕ್ ಮಾಡಿ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಎಕ್ಸಾಕ್ಟಾಗಿ ತೋರಿಸಿರ್ತೀನಿ ನಾನು. ಏನಾಯ್ತು ಗೊತ್ತಾ ಸ್ನೇಹಿತರೆ, ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ನ, ಬೆಲ್ಟೆ ಕಟ್ಟಾಗೋಯ್ತು. ಸೊ ಬೆಲ್ಟ್ ಕಟ್ಟಾಯಿತು, ಸ್ಟಿಚಿಂಗ್ ಆಗಲಿಲ್ಲ, ಬೇಜಾರಾಯಿತು, ಸುಮ್ಮನೆ ಎದ್ದು ಬಂದೆ. ಸೊ ಊಟ ಮಾಡಿದೆ. ಯಾಕೋ ಇವತ್ತು ಸಖತ್ ಮೈಕೈ ನೋವು ಅನ್ನಿಸ್ತಿದೆ, ಅಥವಾ ಬೆಳಗ್ಗೆ ಏನಾರು ವರ್ಕೌಟ್ ಜಾಸ್ತಿ ಆಯಿತಾ ಅಥವಾ ಕೆಲಸ ಜಾಸ್ತಿ ಆಯಿತಾ ಗೊತ್ತಿಲ್ಲ, ಸ್ವಲ್ಪ ಯಾಕೋ ಮೈಕೈ ನೋವು ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಸುಮ್ಮನೆ ಹಿಂಗೆ ಉಟ್ಕೊಂಡಿದ್ದೆ ಅಷ್ಟೇ. ಟೈಮ್ ನೋಡಿದ್ರೆ ಮೂರು ಗಂಟೆ ಹತ್ತತ್ರ, ಎರಡು ಮುಕ್ಕಾಲಲ್ಲಿ ಸುಮ್ಮನೆ ಹಿಂಗೆ ಹೋಗಿ ಉಟ್ಕೊಂಡಿದ್ದೆ. ಎರಡು ಎರಡು ಮೂವತ್ತೈದೇನೋ ಆಗಿತ್ತು. ಸೊ ಉಟ್ಕೊಂಡಿದ್ದೆ. ಯಾಕೋ ಸ್ವಲ್ಪ ಹಂಗೆ ನಿದ್ದೆ ಬರ್ತಾಯಿತ್ತು. ಮನೆಯವ್ರು ಎಬ್ಬರಿಸಿದ್ರು, ಸುಜಿತ್ ಕರ್ಕೊಂಡು ಹೋಗ್ತೀನಿ ಬಾ ಅಂತ. ಸೊ ಇವಾಗ ಸ್ವಲ್ಪ ತುಳಸಿ ಪತ್ರೆ ಕಿತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಸೊ ನಾಳೆ ಒರೆಸೋಣ ಬಾಗಿಲನ್ನ, ಬಾಗಿಲು ಕಿಟಕಿಗಳನ್ನೆಲ್ಲ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಟೈಮ್ ಹೆಂಗಾಗುತ್ತೆ ಹಾಗೆ. ಅದು ಕಿಟಕಿಗಳೇನು ಅಷ್ಟೊಂದು ಧೂಳು ಆಗಿಲ್ಲ, ನೋಡೋಣ, ನೋಡ್ಕೊಂಡು ಒರೆಸೋಣ ಅಂತ ಅನ್ಕೋತಾ ಇದ್ದೀನಿ.
ಇನ್ನು ಇವತ್ತು ಮಸಪ್ಪು ಸಾಂಬಾರು ಊಟ ಮಾಡಿದ್ದಾಯಿತು. ಬನ್ನಿ ಒಂದು ಸ್ವಲ್ಪ ತುಳಸಿ ಪತ್ರೆ ಕಿತ್ಕೊಳ್ಳೋಣ, ನಾಳೆ ಪೂಜೆಗೆ ಕಟ್ಟೋಕ್ಕಾದರೆ ಕಟ್ಟೋದು, ಇಲ್ಲಾಂದರೆ ಇಲ್ಲ. ಹೋಗೋಣ. ಕೈಯೆಲ್ಲ ಉಗ್ರೆಲ್ಲ ಒಂಥರ ಆಗುತ್ತೆ, ಅದಕ್ಕೆ ಬೇಜಾರು ಕಟ್ ಮಾಡೋಕ್ಕೆ. ಸೊ ಚಾಕು ತೊಗೊಂಡಿದ್ದೀನಿ, ಬನ್ನಿ ಹೋಗೋಣ. ಆವತ್ತು ಕಟ್ ಮಾಡಿದ್ದು ಮತ್ತೆ ತುಳಸಿ ಚಿಗುರಿದೆಯೋ ಇಲ್ವೋ ಗೊತ್ತಿಲ್ಲ, ನೋಡೋಣ.
ಬಂದೆ ಇವಾಗ ತುಳಸಿ ಒಂದು ಸ್ವಲ್ಪ ಪತ್ರೆ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ. ಸೊ ಮಳೆ ಬಂದಿರೋದ್ರಿಂದ ಚೆನ್ನಾಗಿ ಚಿಗುರಿದೆ, ತುಂಬ ಗಿಡಗಳು ಹುಟ್ಟಿದೆ ಅದ್ರ ಜೊತೆಗೆ. ಸೊ ಇದೇ ಬೇಜಾನ್ ಆಗೋಗುತ್ತೆ, ಅದಕ್ಕೆ ಎಲ್ಲ ಕಟ್ ಮಾಡಿಕೊಂಡು ಶನಿವಾರದ ಪೂಜೆಗೆ ಅಂತ ತುಳಸಿ ಮಾಲೆನ ಕಟ್ತಾ ಇದ್ದೀನಿ. ಸೊ ನರಸಿಂಹಂಗೆ ಜೊತೆಗೆ ರಾಯರು ಫೋಟೋಕ್ಕೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಕಟ್ ಮಾಡಿ ಕಟ್ಟೋದಕ್ಕಾಗಲ್ಲ ನನಗೆ.
ತಡೀರಿ.
ಸುಜಮ್ಮ ಸುಜಮ್ಮ
ತಡೀರಿ. ಏನ್ ತಂದಿರಿ ಅಂತ ತೋರಿಸಿ.
ಎಲ್ಲಿ ತೋಷಿ?
ನೀ ಕಣ್ಣು ಮುಚ್ಕೊಳ್ಳಿ.
ವಾವ್, ಯಾರಮ್ಮ ಕುಡ್ಸಿದ್ದು? ವಾಸುದೇವಾಯ. ಶನಿವಾರ ಇನ್ನು ಪೂಜೆಗೆಲ್ಲ ಆಲ್ರೆಡಿ ರೆಡಿ ಆಗ್ತಾ ಇದೆ. ಆಲ್ರೆಡಿ ನಾನು ನಿಮಗೆ ಪೂಜಾ ಬ್ಲಾಗ್ಸ್ ಎಲ್ಲ ಶೇರ್ ಮಾಡಿರ್ತೀನಿ. ಸೊ ಇವತ್ತು ಈ ಸಫ್ರಾನ್ ಕಲರ್ದು ಹೂಗಳನ್ನ ಇಡ್ತಾ ಇದ್ದೀನಿ ನೋಡಿ, ಅದಂತೂ ಬಹಳಷ್ಟು ಹೂ ಬಿಡುತ್ತೆ. ಸೊ ಆ ಗಿಡಕ್ಕೆ ನಾನು ಮಕ್ಕಳ ತಾಯಿ ಅಂತ ಹೆಸರಿಟ್ಬಿಟ್ಟಿದ್ದೀನಿ, ಯಾಕೆಂದರೆ ಎಂಥ ಟೈಮಲ್ಲಿ ಕೂಡ ಅದು ಹೂ ಬಿಡ್ತಾ ಇರುತ್ತೆ ಜಾಸ್ತಿ. ಈವನ್ ಕಲ್ಲರ್ಸು ತುಂಬ ಇಷ್ಟಪಡ್ತಾರೆ, ತುಂಬ ಜನ ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಹಾಕ್ತೀನಿ ಅಂತ. ಸೊ ಗಿಡ ಬಂದಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ, ನಮ್ಮ ಮನೇಲಂತೂ ಕಟ್ ಮಾಡ್ದಂಗೆ ಕಟ್ ಮಾಡ್ದಂಗೆ ಹೂ ಜಾ ಬಹಳ ಬಿಡುತ್ತೆ, ಅದ್ರಲ್ಲಿ ಜಾಸ್ತಿ ಬಿಡ್ತಾ ಇರುತ್ತೆ. ಸೊ ಈವನ್ ಅದರಲ್ಲೇ ಜಾಸ್ತಿ ಹೂಗಳು ನನಗೆ. ಇವಾಗ ಸ್ವಲ್ಪ ಬಿಸಿಲು ಬಂದಿರೋದ್ರಿಂದ ಹೂಗಳು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನೋಡಿ, ಹೂಗಳು ಮುಡಿಸಿದ ತಕ್ಷಣ ಎಲ್ಲ ಬೀಳೋದಕ್ಕೆ ಶುರುವಾಗಿದೆ. ಸೊ ಶನಿವಾರದ ಪೂಜೆಗೆ ಚಿತ್ರಾನ್ನ ಮಾಡಿದ್ದೀನಿ, ಇವತ್ತು ಪಾಯಸ ಮಾಡೋಕ್ಕಾಗಲಿಲ್ಲ. ಸೊ ನೈವೇದ್ಯಕ್ಕೆ ಚಿತ್ರಾನ್ನ ಮತ್ತು ಬಾಳೆಹಣ್ಣನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಸೊ ದೇವರಿಗೆ ಎಲ್ಲ ಹೂಗಳನ್ನ ಮುಡಿಸಿದ್ದೀನಿ, ಆದರೆ ಒಬ್ಬರು ತಪ್ಪ ಒಬ್ಬರು ಒಬ್ಬರು ತಪ್ಪ ಒಬ್ಬರು ಬೀಳಿಸ್ತಾನೆ ಇದ್ದಾರೆ. ಆಂಜನೇಯನಿಂದ ಹೂ ಆಯಿತು, ಇನ್ನು ಲಕ್ಷ್ಮಿಯಿಂದ ಹೂ ಬೀಳಿಸಿದ್ರು, ಇನ್ನು ರಾಘವೇಂದ್ರ ಸ್ವಾಮಿಯವರು ಹೂ ಬೀಳಿಸಿದ್ರು. ನಾನು ಎತ್ತಿ ಎತ್ತಿ ತೆಗೆದು ಮುಡಿಸ್ದಂಗೆ ಅದು ಬಿದ್ದಂಗೆ. ಸೊ ಇದೇ ಆಯಿತು. ಇನ್ನು ಪೂಜೆಗೆಲ್ಲ ರೆಡಿ ಆಯಿತು. ಒಂದು ನಾಲ್ಕೂವರೆಗೆ ಎದ್ದಿದ್ದೆ ಇವತ್ತು. ಯಾಕೋ ಇತ್ತೀಚೆಗೆ ನಾಲ್ಕು ಗಂಟೆಗೆ ಏಳೋಕ್ಕಾಗ್ತಾಯಿಲ್ಲ, ತುಂಬ ನಿದ್ದೆ ಅಂತ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಈ ಮಧ್ಯಾಹ್ನದೊತ್ತು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿದ್ರೆ ನನಗೆ ಓಕೆ, ಆದರೆ ನನಗೆ ಮಧ್ಯಾಹ್ನದ ಹೊತ್ತು ಏನು ಮಾಡಿದ್ರೂ ನಿದ್ದೆ ಬರಲ್ಲ. ಇವನ್ ನಾ ಇವತ್ತು ನೋಡಿ ಶನಿವಾರ.
ನಾಲ್ಕೂವರೆ ನಾಲ್ಕು ಗಂಟೆಗೆ ಎದ್ದಿರ್ತೀನಿ ಅಂದ್ಕೊಳ್ಳಿ, ಒಂದು ಹತ್ತು ನಿಮಿಷನೂ ಮಧ್ಯಾಹ್ನದೊತ್ತು ಹೋಗಿ ಮಲಗಲ್ಲ, ತುಂಬ ರೇರು. ನಿದ್ದೆ ಬರಲ್ಲ, ಸುಮ್ಮನೆ ಹೋಗಿ ನಿದ್ದೆ ಬರುತ್ತೆ ನೋಡೋಣ ಅಂತ ಹೋಗಿ ಮಲಗ್ತೀನಿ, ನಿದ್ದೆ ಬರಲ್ಲ. ಹಂಗೆ ಮಾಡಿ ಹಾಗೆ ಹೀಗೆ ಹೊರಳಾಡ್ಬಿಟ್ಟು ಎದ್ದು ಬಂದ್ಬಿಡ್ತೀನಿ, ನಿದ್ದೆ ಬರಲ್ಲ. ಗೊತ್ತಿಲ್ಲ ನನಗೆ ಮೈಂಡ್ ಯಾವಾಗಲೂ ಆ್ಯಕ್ಟಿವ್ ಆಗಿರುತ್ತೆ, ಅಂದರೆ ಎಚ್ಚರವಾಗೇ ಇರುತ್ತೆ. ನಿದ್ದೆಗೆ ಡೀಪ್ ಸ್ಲೀಪ್ಗೆ ಹೋಗೋದೇ ಇಲ್ಲ. ನೈಟು ಅಷ್ಟು ನೈಟು ಅಷ್ಟೇ ಡೀಪ್ ಸ್ಲೀಪ್ಗೆ ಹೋಗೋದೇ ಇಲ್ಲ. ಏನಾದರೂ ಸ್ವಲ್ಪ ಸೌಂಡ್ ಆದರೂ ಟಕ್ ಅಂತ ಎಚ್ಚರ ಆಗಿರುತ್ತೆ ನನಗೆ ಮನೇಲಿ ಹಾಗೆ. ಸೊ ಸುಜಿತ್ ಕೂಡ ಹಾಗೇನೆ, ಎಲ್ಲರೂ ಹೇಳ್ತಿರ್ತಾರೆ ನಮ್ಮ ಮನೆಯಲ್ಲಿ, ನಮ್ಮ ಮನೆಯವರು, ನಿನ್ನ ಥರನೇ ಅವನು ನಿದ್ದೆ ಡೀಪ್ ಸ್ಲೀಪ್ಗೆ ಹೋಗಲ್ಲ, ಯಾವಾಗಲೂ ಮೈಂಡ್ ಆ್ಯಕ್ಟಿವ್ ಆಗಿರುತ್ತೆ, ಮೈಂಡು ಎಚ್ಚರವಾಗೇ ಇರುತ್ತೆ ಸುಜಿತ್ಗೆ ಅಂತ. ಸೊ ಇವಾಗ ತುಳಸಿ ಮಾಲೆ ನೆನ್ನೆ ಕಟ್ಟಿದ್ದನ್ನು ರಾಯರಿಗೆ ಮತ್ತು ನರಸಿಂಹನ್ಗೆ ಹಾಕಿದ್ದೀನಿ. ಇನ್ನು ಹಾಲಲ್ಲೊಂದು ಲೈಟಿಂಗ್ಸ್ದೊಂದು ಫೋಟೋ ಇಟ್ಟಿದ್ದೀನಲ್ಲ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿದು, ಅದಕ್ಕೂ ತುಳಸಿ ಮಾಲೆ ಹಾಕಿ ಇನ್ನು ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಬಟ್ ಶನಿವಾರದಷ್ಟು ಶನಿವಾರದೊತ್ತು ಎಷ್ಟು ಚೆನ್ನಾಗಿರುತ್ತೆ ಅಲಂಕಾರ ಮತ್ತು ಪೂಜೆ, ಈ ಧೂಪ ದೀಪ ಎಲ್ಲ ಹಚ್ಚೋದ್ರಿಂದ ಒಂಥರ ಪೂಜಾ ರೂಮ್ ಬಾಗಿಲು ಓಪನ್ ಮಾಡಿದ ತಕ್ಷಣ ಘಮ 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 ಅಂತ ಯಾವುದೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವೇನೋ ಅನ್ನೋ ಥರ ಘಮ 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 ಸುವಾಸನೆ ಬರ್ತಾ ಇರುತ್ತೆ. ಅದೊಂಥರ ಚಂದ, ಅದು ಆ ಥರ ಬರಬೇಕು ಅಂತ ಹೇಳ್ತಾರೆ ಹಿರಿಯರು. ಯಾಕೆಂದರೆ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಯಲ್ಲಿ ಅಂತಲೂ ಕೂಡ ಹೇಳ್ತಾರೆ. ಸೊ ಪೂಜೆ ಎಲ್ಲ ಆಯಿತು. ನಮಗೆ ವೀಡಿಯೋನಲ್ಲಿ ತೋರ್ಸೋದ್ಕಿಂತ ರಿಯಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ ಪೂಜಾ ರೂಮ್ ಅಂತ ಎಲ್ಲ ಅಲಂಕಾರ ಪೂಜೆ ಎಲ್ಲನೂ ಕೂಡ. ಸೊ ಎಲ್ಲ ಪೂಜೆ ಎಲ್ಲ ಮುಗೀತು, ಶನಿವಾರದ ಪೂಜೆ.
ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಒಂದು ಶನಿವಾರ. ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು, ನಾಲ್ಕೂವರೆಗೆ ಎದ್ದು ಪೂಜೆ ಎಲ್ಲ ಮುಗಿಸ್ದೆ. ತಿಂಡಿ ಚಿತ್ರಾನ್ನ ಮಾಡಿದೆ ಇವತ್ತು. ನೈವೇದ್ಯಕ್ಕೂ ಕೂಡ ಚಿತ್ರಾನ್ನ ಮತ್ತು ಬಾಳೆಹಣ್ಣಿಟ್ಟು ಪೂಜೆ ಮಾಡ್ತೀವಿ. ಸಿಹಿ ಏನು ಮಾಡಲಿಲ್ಲ ಇವತ್ತು. ಆ್ಯಕ್ಚುಲಿ ಏನಾದರೂ ಸಿಹಿ ಮಾಡಬೇಕಿತ್ತು, ಇವತ್ತೇನು ಮಾಡೋಕ್ಕಾಗಲಿಲ್ಲ. ಸೊ ಹೊಸ ಮನೆ ಕ್ಲೀನ್ ಮಾಡೋದಕ್ಕೆ ಒಬ್ಬರು ತಾತಂಗೆ ಹೇಳಿದ್ದೆ, ಬಂದಿದ್ದಾರೆ, ಮಾಡ್ತಾಯಿದ್ದಾರೆ. ಹಬ್ಬಕ್ಕೆಲ್ಲ ಧೂಳೊಡೆದು ಕ್ಲೀನ್ ಮಾಡಿಕೊಟ್ಬಿಡಿ ಅಂತ. ಸೊ ಕ್ಲೀನ್ ಮಾಡ್ತಾಯಿದ್ದಾರೆ. ಎಲ್ಲ ಕೊಟ್ಟು ಬಂದಿದ್ದೀನಿ ಕ್ಲೀನ್ ಮಾಡೋದಕ್ಕೆ. ಶನಿವಾರ ಅಲ್ವಾ, ಸುಜಿತ್ಗೆ ಆಫ್ ಡೇ ಇವತ್ತು. ಇನ್ನು ನಾಳೆಯಿಂದ ಸುಜಿತ್ಗೆ ದಸರಾ ರಜಾ ಕೊಡ್ತಾ ಇದ್ದಾರೆ, ಟೆನ್ ಡೇಸ್. ಸೊ ಸುಜಿತ್ನ ಹಿಡಿಯೋದೇ ಇರೋದು. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಇನ್ನೂ ತಿಂಡಿ ಆಗಿಲ್ಲ, ಮನೆಯವ್ರದ್ದು ಎಲ್ರದ್ದು ಆಯಿತು. ಸಾಂಬಾರು ಸಪ್ಪೆಸರು ಮಾಡೋಣ ಅಂತ ಮಾಡಿಟ್ಟಿದ್ದೀನಿ, ಹೆಸರು ಕಾಳ್ದು. ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀನಿ, ಬನ್ನಿ ಹೋಗಿ ಬರೋಣ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ. ಎಳ್ಳು ಬತ್ತಿ ಹಚ್ಚಬೇಕು, ತುಂಬ ದಿನ ಆಯಿತು ಹೋಗಿಲ್ಲ. ಅಂದರೆ ಹೋದ ವಾರ I think ಹೋದ ವಾರ ಹಾಂ ಹೋಗಿದ್ದೆ, ಹೋದ ವಾರ ಹೋಗಿದ್ದೆ. ಸೊ ಪೀರಿಯಡ್ ಇಲ್ಲ ಅಂತ ಅಂದರೆ ಪ್ರತಿ ವಾರ ಮಿಸ್ ಮಾಡಲ್ಲ, ಹೋಗ್ತೀನಿ. ಸೊ ಇನ್ನೂ ಏನೇನೋ ಸ್ವಲ್ಪ ಐಟಮ್ ತರೋದಿತ್ತು ಹಬ್ಬಕ್ಕೆ, ಹೋಗಿದ್ದಾರೆ. ಸೊ ಸುಜಿತ್ ಹುಟ್ಟಾಗಿಂದ ಅಂದರೆ ನಾನ್ ವೆಜ್ ಅಡುಗೆ ಎಲ್ಲ ನಾನೇ ಮಾಡ್ತಾಯಿದ್ದೆ. ಎಷ್ಟೊಂದು ಜ ಒಂದು ಮೂವತ್ತೈದು ನಲ್ವತ್ತು ಜನಕ್ಕೆ ನಾನು ಅಮ್ಮ ಇಬ್ಬರೇ ಮಾಡ್ತಾಯಿದ್ವಿ. ಸೊ ಸುಜಿತ್ ಹುಟ್ದಾಗಿಂದ ಆಗಲ್ಲ, ಅದಕ್ಕೋಸ್ಕರ ಭಟ್ರಿಗೆ ಹೇಳಿದ್ದೀವಿ. ಸೊ ಬಂದು ಮಂಗಳವಾರ ಒಂದು ಸ್ವಲ್ಪ ತಿಂಡಿ ಮತ್ತು ಅಡುಗೆ ಎಲ್ಲ ಮಾಡಿಕೊಡ್ತಾರೆ. ಸೊ ನಾಳೆಯಿಂದ ಹಬ್ಬಕ್ಕೆ ಒಂದಷ್ಟು ಜನನ ಇನ್ವೈಟ್ ಮಾಡೋದಿದೆ, ಕರಿಬೇಕು. ಅಂದರೆ ನಾನ್ ವೆಜ್ ತಿನ್ನೋ ಅಂಥವ್ರನ್ನ ಮಾತ್ರ ಕರೆಯೋದು. ಸಿಹಿ ಊಟಕ್ಕೆ ಬರೋರಿಗೆಲ್ಲ ದೇವರಾಯನ ದುರ್ಗಕ್ಕೆ ಹಬ್ಬಕ್ಕೆ ಕರೆದು ಬಿಡ್ತೀನಿ. ಸೊ ಆಲ್ಮೋಸ್ಟ್ ನನಗೆಲ್ಲ ವೆಜ್ ತಿನ್ನೋ ಅಂಥವರೇ ಫ್ರೆಂಡ್ಸ್ ಇರೋದು, ನಾನ್ ವೆಜ್ ತಿನ್ನೋ ಅಂಥವ್ರು ಕಡಿಮೆ, ಆಲ್ಮೋಸ್ಟ್ ಮುಕ್ಕಾಲು ಭಾಗ. ಸೊ ಒಂದಿಬ್ಬರು ಮೂರು ಜನ ಮಾತ್ರ ನಾನ್ ವೆಜ್ ತಿನ್ನೋರಿದ್ದಾರೆ. ಸೊ ಅವ್ರಿಗೆ ಹೇಳ್ತೀನಿ ಪಕ್ಷದ ಹಬ್ಬಕ್ಕೆ ಮತ್ತು ಕಳಶ ಪೂಜೆ ಜೊತೆಗೆ ಆರತಿ ಮಾಡಬೇಕು ಮಾರಮ್ಮಂಗೆ. ಸೊ ಈ ಸಲ ಎಳ್ಳು ತಂಬಿಟ್ಟು ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದು ವರ್ಷ ಮಾಡ್ತೀನಿ ಎಳ್ಳು ತಂಬಿಟ್ಟು. ಸೊ ಎಳ್ಳು ಮಾಡೋಕ್ಕೆ ಬರಲ್ಲ ನನಗೆ ಕ್ಲೀನ್ ಮಾಡೋಕ್ಕೆ. ಸೊ ನಿನ್ನೆ ಅಮ್ಮ ಬಂದಿದ್ರೆಲ್ಲ ಕೊಟ್ಟು ಕಳಿಸಿದ್ದೀನಿ, ಒಂದು ಕೆ ಜಿ ಅಷ್ಟು ಎಳ್ಳು ಕ್ಲೀನ್ ಮಾಡ್ಕೊಂಡು ತೊಗೊಂಬರ್ತಾರೆ. ಅಮ್ಮ ಇನ್ನೇನು ಸೋಮವಾರ ಬರ್ತಾರೆ. ಸೊ ಸುಮಾರಷ್ಟು ಜನಕ್ಕೆ ಫೋನ್ ಮಾಡಿ ಹೇಳಬೇಕು. ಸೊ ನೆನ್ನೆ ಮೊನ್ನೆ ಎಲ್ಲ ಅಷ್ಟೊಂದೇನು ವೀಡಿಯೋ ತಗೊಳ್ಳಿಲ್ಲ, ಯಾಕೆ ಅಂತಂದರೆ ಸ್ವಲ್ಪ ಕೆಲಸಗಳು ತುಂಬ ಇರುತ್ತೆ. ಸೊ ಅದೇ ತೋರ್ಸೋಕ್ಕೆ ನನಗೂ ಬೇಜಾರು. ಸೊ ಏನಾದರೂ ಕಂಟೆಂಟ್ ಇದ್ದರೆ ತೋರಿಸೋದಕ್ಕೆ ನನಗೂ ಸೊ ಖುಷಿಯಾಗುತ್ತೆ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಸಿಗೋಣ. ಇಲ್ಲಿ ತಾತ ಏನು ಕ್ಲೀನ್ ಮಾಡ್ತಾಯಿದ್ದಾರೆ ನೋಡೋಣ. ಏನೇನು ಮುಂದೆ ಇರಬೇಕು. ಸೊ ಇಲ್ಲಾಂದರೆ ನೀಟಾಗಿ ಕ್ಲೀನ್ ಮಾಡಲ್ಲ, ಇನ್ನೇನು ಮಾಡ್ತೀರಾ, ಯಾರೋ ಕೆಲಸದವ್ರು ಸಿಗಲ್ಲ. ಸೊ ಇದು ಈ ಮನೆ ಅದು ಎಲ್ಲ ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ನಮ್ಮ ಮನೆಯವರು ತಾತಂಗೆ ಹೇಳಿದ್ದಾರೆ. ಸೊ ಬನ್ನಿ ಹೋಗೋಣ.
ಬನ್ನಿ ನೋಡೋಣ ಇವಾಗ ಹೆಂಗೆ ಕ್ಲೀನ್ ಮಾಡಿದ್ದಾರೆ ಏನು ಅಂತ ನೋಡ್ತಾ ಇರಬೇಕು. ಇಲ್ಲಾಂದರೆ ತಾತ ನೀಟಾಗಿ ಕ್ಲೀನ್ ಮಾಡಲ್ಲ. ಹೇಳಿದ್ರೆ ಮಾಡ್ತಾರೆ, ಇಲ್ಲಾಂದರೆ ಇಲ್ಲ. ಆದರೂ ಒಂದೆರಡು ಕಡೆ ಧೂಳೆ ಹೊಡೆದಿಲ್ಲ, ಹಾಗೆ ಬಿಟ್ಟೋಗಿದ್ದಾರೆ ನೋಡಿ. ಸೊ ಎಲ್ಲ ತೊಳೀರಿ ಅಂತ ಹೇಳಿದ್ದೆ ನೋಡಿ, ಎಲ್ಲ ಇದನ್ನೆಲ್ಲ ಬ್ರಷ್ ಹಾಕಿ ಉಜ್ಜಿ ಅಂತ ಹೇಳಿದ್ದೆ. ತಾತ ಅದನ್ನು ಕ್ಲೀನೇ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೆ. ಆಮೇಲೆ ಬಂದು ಮತ್ತೆ ಹೇಳಿದೆ, ಬ್ರಷ್ ಎಲ್ಲ ತಂದು ಕೊಟ್ಟಿದ್ದೆ. ಅಂದರೆ ಬ್ರಷ್ ಅಂದರೆ ಸುಮ್ಮನೆ ಏನು ಬಟ್ಟೆ ಉಜ್ಜೋ ಬ್ರಷ್ ಅಲ್ಲ, ನಿಂತ್ಕೊಂಡೆ ಸುಮ್ಮನೆ ಉಜ್ಬೋದು ಆ ಥರ ಬ್ರಷ್ ಇಟ್ಕೊಂಡಿದ್ದೀನಿ ನಾನು ವಾಶ್ರೂಮೆಲ್ಲ ಕ್ಲೀನ್ ಮಾಡೋದಕ್ಕೆ, ಅದನ್ನೇ ಕೊಟ್ಟಿದ್ದೆ. ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಇನ್ನೊಂದೆರಡು ಪಾತ್ರೆ ಅಷ್ಟೇ ತಂದು ಇಡಬೇಕಿಲ್ಲಿ. ಸಂಜೆ ಈರುಳ್ಳಿ, ಬೆಳ್ಳುಳ್ಳಿ, ಅಕ್ಕಿ ಎಲ್ಲನೂ ತೊಗೊಂಬಂದಿಟ್ಟೆ. ಇನ್ನು ಸ್ಟೌವು, ಇದೊಂದು ಮಂಚ ಏನಿದೆ ಇದು ಕಾಟು ಎತ್ತಿಟ್ಬಿಟ್ಟಿದ್ವಿ ಇದನ್ನು.
ಇಲ್ಲೇ ಈ ಸಲ ಹಬ್ಬ ಎಲ್ಲ ಇಲ್ಲೇ ಮಾಡೋದು. ಸೊ ಇಲ್ಲೇ ಕಳಶ ಪೂಜೆ ಎಲ್ಲ ಇಲ್ಲೇ ಮಾಡಿಬಿಟ್ಟು ಇಲ್ಲೇ ಊಟಕ್ಕೆ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಚೆನ್ನಾಗಿರುತ್ತೆ ವೆದರಲ್ಲಿ ಅಂತ ರೆಡಿ ಮಾಡಿಸ್ತಾ ಇದ್ದೀನಿ, ಕ್ಲೀನ್ ಆಗ್ತಾ.
ಇವಾಗ ಅದನ್ನು ಇಲ್ಲಿ ಇಡ್ಸಿದ್ದೀವಿ ಮೇಲೆ ತೊಗೊಂಬಂದು. ನೋಡಿ ನಮ್ಮ ಮನೆಯವ್ರು ಇವಾಗ ಸುಜಿತ್ನ ಕರ್ಕೊಂಬರೋಕ್ಕೆ ಸ್ಕೂಲ್ ಹತ್ರ ಹೋಗ್ತಾ ಇದ್ದಾರೆ. ನಾನು ತಾತ ಹೇಗೆ ಕ್ಲೀನ್ ಮಾಡಿದ ನೋಡೋಣ ಅಂತ ಬಂದೆ. ಇನ್ನೊಂದಷ್ಟು ಕ್ಲೀನ್ ಮಾಡಿ ಅಂತ ಹೇಳ್ಬಿಟ್ಟು ಬಂದೆ ಅಡುಗೆ ಮಾಡೋಣ ಅಂತ.
ಹಲೋ ಸ್ನೇಹಿತರೆ, ಅಡುಗೆ ಮಾಡೋಣ ಅಂತ ಬಂದೆ. ಹತ್ರ ಒಂದು ಗಂಟೆ ಆಗ್ತಾಯಿದೆ ಇವಾಗ. ಸಾಂಬಾರು, ಹೆಸ್ರು ಕಾಳು ಸಪ್ಪೆಸರು ಮುದ್ದೆ ಮಾಡೋಣ ಅಂತ. ಇವಾಗ ಹೆಂಗಾಗಿದೆ ಅಂದರೆ ಸುಜಿತ್ ಏನು ಊಟ ಮಾಡ್ತಾನೆ ಅದನ್ನು ಮಾಡಬೇಕು. ಸಾಂಬಾರು ಸುಜಿತ್ ಹೆಂಗತ್ತಾ, ಬರೀ ಬಸ್ಸಾರು ಸಪ್ಪೆಸರು, ತರಕಾರಿ ಸಾರು ತಿನ್ನಲ್ಲ, ಸೊ ಬೇರೆ ಮಸೊಪ್ಪು ತಿನ್ನಲ್ಲ, ಬರೀ ಯಾವಾಗಲೂ ಅಷ್ಟೇ ಅವ್ನಿಗೆ ಯಾವಾಗಲೂ ಸಪ್ಪೆಸರಾಗಬೇಕು. ಸೊ ಹಂಗಾಗಿ ಅವನಿಗೋಸ್ಕರ ಇವಾಗ ಹೆಸ್ರು ಕಾಳಾಗಿ ಸಪ್ಪೆಸರು ಮಾಡ್ತಾಯಿದ್ದೀನಿ.
ಇನ್ನು ನೋಡ್ಕೊಂಬಂದೆ ತಾತ ಏನು ಮಾಡ್ತಿದ್ದಾನೆ ಅಂತ. ಪರವಾಗಿಲ್ಲ, ಕ್ಲೀನ್ ಮಾಡ್ತಾ ಇರ್ತಾರೆ ಯಾವಾಗಲೂ. ನೋಡಿ ಹೇಳಬೇಕು ಹೆಂಗೆ ಮಾಡೋದೇನು ಅಂತ ಹೇಳಿದ್ರೆ ಮಾಡ್ತಾರೆ. ಸೊ ಇವಾಗ ಆರ್ ವಿ ಅವ್ರಿಗೆ ಫೋನ್ ಮಾಡಿದ್ದೆ, ಬ್ಲೌಸ್ ರೆಡಿ ಆಯಿತಾ ಅಂತ. ಸೊ ಮೇಡಮ್ ರೆಡಿ ಮಾಡ್ತಾಯಿದ್ದೀನಿ, ಸಂಜೆ ಅಷ್ಟ್ರಲ್ಲಿ ಕೊಡ್ತೀನಿ ಅಂದರು. ಸೊ ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನೊಂದೇನು ಅಂತಂದರೆ ಅವರು ಚಿನ್ನ ಬೆಳ್ಳಿ ಅಂಗಡಿ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇತ್ತೀಚೆಗೆ ರೀಸೆಂಟಾಗಿ. ಸೊ ನಾನೇನು ಪರ್ಚೇಸ್ ಮಾಡಿಲ್ಲ, ಇವಾಗಿನ ರೇಟಲ್ಲಿ ನಿಜ ಏನು ಪರ್ಚೇಸ್ ಮಾಡೋದಲ್ವಾ. ಚಿನ್ನ ಬೆಳ್ಳಿ ಸಿಕ್ಕಾಪಟ್ಟೆ, ಹತ್ತು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ ಗ್ರಾಮು. ಏನು ತಗೊಳ್ಳೋದು ನಿಜವಾಗ್ಲೂ, ಬಡವರೆಲ್ಲ ಹೇಗೆ ಹೆಣ್ಮಕ್ಳುಗಳು ಮದುವೆ ಮಾಡ್ತಾರೋ ಏನೋಪ್ಪ ಅಂತ ಅನಿಸುತ್ತೆ ಯೋಚನೆ ಮಾಡಿದಾಗ ಪಾಪ. ಬೇಗ ಬೇಗ ಅಡುಗೆ ಮಾಡಿ ಮುಗಿಸೋಣ. ನಾನು ಕೂಡ ಸೊ ಕೆಳಗಡೆವೆಲ್ಲ ಕಿಟಕಿಗಳು ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬಿಸಿಲು ಜಾಸ್ತಿ ಇದೆ ಇವಾಗ. ಸೊ ಸಂಜೆ ಅಷ್ಟರಲ್ಲಿ ಮತ್ತೆ ಮಳೆ ಬಂದರೂ ಬಂತು ಹೇಳೋಕ್ಕಾಗಲ್ಲ. ಸೊ ಬನ್ನಿ ಇವಾಗ ಮಲ್ಗೋಣ ಅಂತ ಹೋದರೆ ದೇವರಾಣೆ ನಿದ್ದೆ ಬರಲಿಲ್ಲ ಯಾಕೋ ನನಗೆ ಒಂದೊಂದ್ಸಲ ನಿದ್ದೆ ಬರಲ್ಲ. ಅಂದರೆ ಹಗಲೊತ್ತು ಸ್ವಲ್ಪ ನಿದ್ದೆ ಕಡಿಮೆ ನನಗೆ, ನಿದ್ದೆ ಮಾಡಿ ಅಭ್ಯಾಸ ಇಲ್ಲ ನೋಡಿ. ಸ್ಟ್ರೈನ್ ಆಗ್ತಿರುತ್ತೆ ಅಂತ ಮಲ್ಕೋಬೇಕಷ್ಟೇ. ನೋಡಿ ಎಷ್ಟು ಬಿಸಿಲಿದೆ, ಬಿಸಿಲು ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ ಎಷ್ಟು ಬಿಸಿಲು. ಇನ್ನೂ ಬಟ್ಟೆ ವಾಶ್ಗೆ ಹಾಕಿಲ್ಲ, ಸುಮ್ಮನೆ ಯಾಕೋ ನಿದ್ದೆ ಬರೋಂಗೆ ಆಯಿತು ಅಂತ ಹೋಗಿ ಮಲಗಿದ್ದಷ್ಟೇ. ಮಾಡಿದ್ರಿ ಚುಮ್ನಿ ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ ನಿಮ್ಮ ಮನೇಲಿ ಅಂತ? ನಮ್ಮ ಮನೆ ಸಿಲಿಕಾನ್. ಸೊ ನಾನು ಈ ಮನೆ ಗೃಹ ಪ್ರವೇಶದಲ್ಲೇ ಹಾಕ್ಸ್ಬಿಟ್ಟಿದ್ವಿ ನಾವೆಲ್ಲನೂ ಕೂಡ ಸಿಲಿಕಾನ್ ಅಂತ. ಸೊ ತುಂಬ ವರ್ಷಗಳಿಂದ ಯೂಸ್ ಮಾಡಿದ್ವಿ, ನೋ ಪ್ರಾಬ್ಲಮ್, ಯಾವುದೇ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಯೂಸ್ ಆಗಿದೆ. ಸೊ ಚುಮ್ನಿ ಹಾಕಿಡ್ಬೇಕು, ಕಡಲೆ ಬೀಜ ಹುರಿದಿಟ್ಕೋಬೇಕು, ಸುಮಾರಷ್ಟು ಕೆಲಸ ಇದೆ ಇನ್ನೂ. ಇನ್ನು ನನ್ನ ಗ್ಯಾಸ್ ಸ್ಟವ್ ಕೇಳ್ತಾ ಇದ್ರಿ, ಗ್ಯಾಸ್ ಸ್ಟವ್ ಹೆಸರು ಹೇಳಿ ಯಾವುದು ಅಂತ. ಸೊ ನಾನು ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಂಥದ್ದು ವಂಡರ್ಶಿಪ್ ಅಂತ. ತುಂಬ ಚೆನ್ನಾಗಿದೆ, ನನಗಂತೂ ಕ್ವಾಲಿಟಿ ತುಂಬ ಇಷ್ಟ ಆಯಿತು. ನಾಲ್ಕು ಒಲೆದು. ಸೊ ಇವತ್ತಿನವರೆಗೂ ಏನು ಪ್ರಾಬ್ಲಮ್ ಬಂದಿಲ್ಲ, ಅಷ್ಟೇ ಚೆನ್ನಾಗಿದೆ ಒಲೆ ಮಾತ್ರ. ನಾಲ್ಕು ಒಲೆ ಮತ್ತು ಈ ಒಲೆಗಳು ಬರುತ್ತಲ್ಲ ಅದೆಲ್ಲ ಎರ್ಕುದ್ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಕ್ವಾಲಿಟಿಯಾಗಿದೆ. ಸೊ ತೋರಿಸ್ತೀನಿ ನೋಡಿ, ನೋಡಿ ತುಂಬ ಚೆನ್ನಾಗಿದೆ ಮಾತ್ರ ಇದು. ಸೊ ಹೀಗೆ ಯಾರೋ ಒಬ್ಬರು ಯೂಟ್ಯೂಬರು ಮನೇಲಿ ಇತ್ತು, ನಾನು ನೋಡಿದ್ದೆ. ಸೊ ಅವರು ಈ ಒಲೆ ಉಪಯೋಗಿಸ್ತಾ ಇದ್ರು. ಸೊ ರಿವ್ಯೂ ಕೊಟ್ಟಿದ್ದರು ಆ್ಯಕ್ಚುಲಾಗಿ ಈ ಒಲೆ ಹೇಗಿದೆ ಅಂತ ಹೇಳ್ಬಿಟ್ಟು. ಬಟ್ ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಮೂರು ಒಲೆದನ್ನು ಕೊಟ್ಬಿಟ್ಟು ನಾಲ್ಕು ಒಲೆ ತೊಗೊಂಡೆ. ಸೊ ನಾ ಇದೇನಂದರೆ ಸ್ಟವ್ ಸ್ವಲ್ಪ ಹಗಲವಾಗಿರುತ್ತೆ, ಸ್ವಲ್ಪ ಬ್ರ್ಯಾಡಾಗಿದೆ ಸ್ಟವ್. ಸ್ವಲ್ಪ ನಿಮಗೆ ಈ ಇದೇನಿರುತ್ತೆ ಕಲ್ಲು ಅಂದರೆ ಇದು ಹಾಕಿರ್ತಾರೆ, ಸ್ಲ್ಯಾಬ್ ಏನು ಹಾಕಿರ್ತಾರೆ ಅದು ಹಗಲವಾಗಿರಬೇಕು ಇಡೋದಕ್ಕೆ. ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿದೆ ಸ್ಟವ್ ವಂಡರ್ಶಿಪ್ ಅಂತ. ಸೊ ನೋಡ್ತೀನಿ ನಾನು, ನಾಳೆ ಸುಮಾರು ವರ್ಷ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ I think ನಾನು ತೊಗೊಂಡಿರೋದು. ಸೊ ಲಿಂಕ್ ಇದ್ದರೆ ಖಂಡಿತ ಶೇರ್ ಮಾಡ್ತೀನಿ, ತೊಗೋಬೋದು. ಇದು ಎಷ್ಟಾಯಿತು ಅಂತಂದರೆ ನನಗೆ ಆವಾಗಲೇ ಹನ್ನೆರಡೂವರೆ ಸಾವಿರ ಈ ಸ್ಟವ್ ನನಗೆ ಆನ್ಲೈನಲ್ಲೇ.
ನಾನು ಉಪ್ಪಿನ ಜಾಡಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ಹೇಗೆ ಅಂದರೆ ಉಪ್ಪೆಲ್ಲ ಖಾಲಿ ಆದ ನಂತರ ಪ್ರತಿ ಸರಿನೂ ಅಷ್ಟೇ ನಾನು ತೊಳೆದ್ಬಿಟ್ಟೆ ತುಂಬ ಅಂಥದ್ದು. ಉಪ್ಪು ಹಾಕೋದಕ್ಕೆ ಪುಡಿ ಉಪ್ಪು ಮತ್ತು ಕಲ್ಲು ಉಪ್ಪು ಎಲ್ಲ ಎರಡೂ ಹಾಕೋದು, ಮತ್ತು ಜೊತೆಗೆ ಹುಣಸೆಹಣ್ಣು, ಈ ಮೂರು ಹಾಕೋದಕ್ಕೂ ನಾನು ಪಿಂಗಾಣಿ ಇಟ್ಕೊಂಡಿದ್ದೀನಿ. ಸುಮಾರಷ್ಟು ಸಲ ನಾನು ನಿಮಗೆ ಹೇಳಿದ್ದೀನಿ, ಮನೆಯಲ್ಲಿ ಪ್ಲಾಸ್ಟಿಕ್ಕಲ್ಲಾಗಲಿ ಅಥವಾ ಸ್ಟೀಲ್ ಡಬ್ಬಗಳಲ್ಲಿ, ಹಿಂಡಾಲಿಯಂ ಡಬ್ಬಗಳಲ್ಲಾಗಲಿ ಉಪ್ಪನ್ನು ಇಡಿಬಾ ಇಡಬಾರ್ದು. ಈವನ್ ಅದನ್ನು ನಾವು ಉಪಯೋಗ್ಸೋಕ್ಕೂ ಕೂಡ ವುಡನ್ದೇ ಉಪಯೋಗಿಸ್ಬೇಕು, ಅಂದರೆ ಸ್ಪೂನ್ಗಳನ್ನ. ನಾನು ಬಹಳ ವರ್ಷ ಆಯಿತು ನಾನು ಅದನ್ನು ಚೇಂಜ್ ಮಾಡಿ. ನಾನು ನಾನು ಮುಂಚೆ ಮುಂಚೆ ಎಲ್ಲ ಪ್ಲಾಸ್ಟಿಕ್ ಡಬ್ಬಿನಲ್ಲಿ ಇಟ್ಕೊಂಡಿದ್ದೆ. ಸೊ ಇವಾಗ ನಾನು ಬಹಳ ವರ್ಷ ಆಯಿತು ಅದೆಲ್ಲ ಚೇಂಜಸ್ನ ನಾನು ಮಾಡ್ಕೊಂಡ್ಮೇಲೆ ಮನೇಲಿ ತುಂಬ ಅಭಿವೃದ್ಧಿನ ನೋಡಿದ್ದೀನಿ ನಾನು. ಸೊ ಪಿಂಗಾಣಿ ಡಬ್ಬದಲ್ಲಿ ಉಪ್ಪು, ಹುಣಸೆ ಹಣ್ಣನ್ನು ಇಟ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು ಮನೆಯಲ್ಲಿ. ಸೊ ಇವನ್ ನಾನು ವುಡನ್ ಸ್ಪೂನಿಂದಲೇ ಅದನ್ನು ಉಪಯೋಗಿಸೋಂಥದ್ದು ಕೂಡ. ಸೊ ಇವಾಗ ಮನೆಯವರು ಫೋನ್ ಮಾಡಿದ್ರು, ನನಗೆ ಊಟಕ್ಕೆ ಕಾಯಬೇಡ, ಸುಜಿತ್ಗೆ ಹೇರ್ ಕಟ್ ಮಾಡಿಸ್ಕೊಂಬರಕ್ಕೆ ಹೋಗ್ತೀನಿ, ತುಂಬ ಲೇಟ್ ಆಗುತ್ತೆ, ಸೊ ನೀನು ಊಟ ಮಾಡ್ಕೊಂಬಿಡು ಅಂತ. ಹಾಗಾಗಿ ಈಗ ಬಿಸಿ ಬಿಸಿ ಮುದ್ದೆ ಮಾಡಿದ ತಕ್ಷಣ ಊಟ ಮಾಡ್ತಾಯಿದ್ದೀನಿ. ಮುದ್ದೆ ಸ್ವಲ್ಪ ದಪ್ಪ ಆಗಿಬಿಡ್ತು, ರೈಸ್ ಏನು ತಿನ್ನೋಕ್ಕಾಗಲಿಲ್ಲ, ಬರೀ ಅಷ್ಟು ಮುದ್ದೆ ಅಷ್ಟೇ ತಿಂದು ಕೆಲಸ ಶುರು ಮಾಡಿದೆ. ಸೊ ಇವಾಗ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಧೂಳು ಆಗಿದೆ ಕೆಳಗಡೆ ಪೋರ್ಷನಲ್ಲಿರೋಂಥ ಕಿಟಕಿಗಳೆಲ್ಲವೂ ಕೂಡ ಧೂಳಾಗಿದೆ ನೋಡಿ. ಇವಾಗ ಶ್ರಾವಣ ಮಾಸ ಶುರುವಾಗಕ್ಕೆ ಮುಂಚೆ ನಾನು ಕ್ಲೀನ್ ಮಾಡಿದ್ದಲ್ವ ವರಮಹಾಲಕ್ಷ್ಮಿಗೆ, ಸೊ ಆವಾಗ ಕ್ಲೀನ್ ಮಾಡಿದ್ದು, ಹಂಗಾಗಿ ಧೂಳಾಗಿದೆ. ಮತ್ತೆ ನೋಡಿ ಒರೆಸ್ಕೋತಾ ಇದ್ದೀನಿ. ಸುಜಿತ್ ಬರೋ ಅಷ್ಟರಲ್ಲಿ ಏನಾದರೂ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಬೇಗ ಬೇಗ ಅಂತ ಮಾಡ್ಕೋತಾ ಇದ್ದೆ. ಕಿಟಕಿ ತುಂಬ ಜಾಸ್ತಿ ಇದ್ದಾವೆ ನಮ್ಮ ಮನೇಲಿ, ಆದರೂ ಸಾಧ್ಯವಾಗಲಿಲ್ಲ. ಇವೆರಡು ಕಿಟ್ ಕಿಟಕಿ ಕ್ಲೀನ್ ಮಾಡೋ ಅಷ್ಟರಲ್ಲಿ, ಮೂರು ಕಿಟಕಿ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸುಜಿತ್ ಬಂದ್ಬಿಟ್ಟ. ಸೊ ಹೇರ್ ಕಟ್ ಆಗಿತ್ತು, ಅವನಿಗೆ ಸ್ನಾನ ಮಾಡಿಸಿ, ಊಟ ಮಾಡಿಸಿ, ಮಲಗಿಸಿ, ಇಲ್ಲ ಇಲ್ಲ ಸಾರಿ, ಅವ್ನಿಗೆ ಊಟ ಮಾಡಿಸಿ, ಕಿಟಕಿಗಳೆಲ್ಲ ಒರೆಸಿ, ಇನ್ನು ಆ ಕಡೆ ತಾತ ಹೊಸ ಮನೆ ಕ್ಲೀನ್ ಮಾಡೋಕ್ಕೆ ಹೇಳಿದ್ನಲ್ವ, ಒರೆಸ್ಬಿಟ್ಟು ಊಟ ಮಾಡಿಸಿ ಮಲಗಿಸಿದ್ದು ಸುಜಿತ್ನ.
ಸ್ವಲ್ಪ ಹೊತ್ತಾಲೆ ಮಳೆ ಬಂತು, ಇವಾಗ ನೋಡಿದ್ರೆ ಬಿಸಿಲು. ದೇವ್ರೆ. ಸುಜಿತ್ ಮಲಗಿದ್ದಾನೆ. ಸೊ ಮೀಶೋಯಿಂದ ಒಂದು ಮೀಶೋಯಿಂದ ಆ್ಯಕ್ಚುಲಿ ಒಂದು ಯಾವುದೋ ಒಂದು ಸ್ಯಾರಿ ಬುಕ್ ಮಾಡಿದ್ದೆ. ನಾನ್ನೂರ ಅರವತ್ತು ನಾನ್ನೂರ ಎಂಬತ್ತಾರು ರೂಪಾಯಿ. ತುಂಬ ಚೆನ್ನಾಗಿತ್ತು ಅಂತ ಬುಕ್ ಮಾಡಿದ್ದೆ. ಸೊ ಬನ್ನಿ ಇವಾಗ ಓಪನ್ ಮಾಡ್ತಾಯಿದ್ದೀನಿ, ಇನ್ನೂ ಕವರ್ ತೆಗ್ದಿದ್ದೀನಿ. ಸೊ ಹೆಂಗಿದೆ ನೋಡೋಣ. ನೋಡಿ, ಇದು ವೈಟ್ ಒಂದು ಸ್ಯಾರಿ, ತುಂಬ ದಿವಸದಿಂದ ಇಷ್ಟ ಆಗ್ತಿತ್ತು, ನೋಡೋಣ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಬುಕ್ ಮಾಡಿದ್ದೆ. ನೋಡೋಣ, ಓಪನ್ ಮಾಡಿ ನೋಡೋಣ. ಇನ್ನು ನಾನು ಓಪನ್ ಮಾಡಿಲ್ಲ, ಇವಾಗ ಜಸ್ಟ್ ಬಂತಲ್ಲ ಓಪನ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ ಹೆಂಗಿರ್ಬೋದು ಅಂತ. ಸೊ ನಾನ್ನೂರ ಎಂಬತ್ತು ರೂಪಾಯಿ, ಎಂಬತ್ತಾರು ರೂಪಾಯಿ.
ಸೊ ಓಕೆ, ಬ್ಲೌಸು ಈ ರೀತಿಯಾಗಿದೆ, black colour blouse. So border ತುಂಬ ಚೆನ್ನಾಗಿದೆ. ಇದೇನೋ ಡೋಲಾ ಸಿಲ್ಕು ಏನೋ ಹೇಳ್ತಾರೆ ನೋಡಿ, ಆ ಥರ. ಸೊ ವೈಟಲ್ಲಿ ಒಂದು ತೊಗೋಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ. ಸೊ ಓಕೆ, ಚೆನ್ನಾಗಿದೆ. ನಾನ್ನೂರು ರೂಪಾಯಿಗೆ, ನಾನ್ನೂರು ಹತ್ತತ್ರ ಇಪ್ಪತ್ತು ರೂಪಾಯಿ ಕಮ್ಮಿ ಐನೂರು ಅಂದ್ಕೊಳ್ಳಿ. ಐನೂರು ರೂಪಾಯಿಗೆ ಚೆನ್ನಾಗಿದೆ ಸ್ಯಾರಿ. ನೋಡಿ, ಸೆರಗು ಈ ಥರ ಕೊಟ್ಟಿದ್ದಾರೆ. ಸೆರಗಿದು ಮೇಲೆ ಈ ಥರ ಚಿಕ್ಕ ಬಾರ್ಡ್ರ್ ಇದೆ, ಸೊ ಕೆಳಗಡೆ ಈ ಥರ ದೊಡ್ಡ ಬಾರ್ಡ್ರ್ ಇದೆ. ಸೊ ಬಾರ್ಡ್ರ್ ಚೆನ್ನಾಗಿದೆ ಸ್ಯಾರಿಗಿಂತ. ಓಕೆ, ಸೊ ವೇರ್ ಮಾಡಿದ್ರೆ ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ, ನೋಡೋಣ. ನೋಡಿ, ಸೊ ಓಕೆ, ತೊಗೋಬೋದು. ಸುಮಾರಷ್ಟು ಜನ ತೊಗೊಂಡಿದ್ರು ಈ ಸ್ಯಾರಿನ. ನಾನು ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು, ಈ ಥರ ಸ್ಯಾರಿ ಈ ಥರ ಬಾರ್ಡ್ರಲ್ಲಿ ಇರಲಿಲ್ಲ. ತುಂಬ ದಿನದಿಂದ ಇಷ್ಟ ಆಗ್ತಿತ್ತು, ಮೀಶೋನಲ್ಲಿ ನೋಡ್ತಾ ಇದ್ದೆ. ಸೊ ಫೈನಲಿ ಬಂತು ಸ್ಯಾರಿ, ತುಂಬಾ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಏನಾರ ದೇವಸ್ಥಾನಗಳು ಈ ಥರದಕ್ಕೆಲ್ಲ ವೇರ್ ಮಾಡ್ಬೋದು, ಚೆನ್ನಾಗಿದೆ. ಆ್ಯಕ್ಚುಲಾಗಿ ಇದು ಬಾರ್ಡರ್ ನೋಡಿ ತೊಗೊಂಡೆ ನಾನು, ಬಾರ್ಡರ್ ತುಂಬ ಇಷ್ಟ ಆಗಿತ್ತು ಅಂತ. ಸೊ ಉಟ್ಟಾಗ ಬ್ಲೌಸು ಸ್ಟಿಚ್ ಮಾಡಿಸಿ ಹಾಕ್ಕೊಂಡ್ರೆ ಚೆಂದ ಕಾಣುತ್ತೆ. ನೋಡಿ, ಬಾರ್ಡ್ರ್ ಚೆನ್ನಾಗಿದೆ. ಮೀಶೋನಲ್ಲಿ ತುಂಬ ಕಡಿಮೆ ಸ್ಯಾರೀಸ್ ಎಲ್ಲ ನಾನು ಪರ್ಚೇಸ್ ಮಾಡಿರೋ ಅಂಥದ್ದು. ಸೊ ತುಂಬ ಇಷ್ಟ ಆದಾಗ ತುಂಬ ರೇರಾಗಿ ಒಂದೊಂದು ತರಿಸ್ತೀನಿ ಈ ಥರ. ಕಡಿಮೆ ಬಜೆಟಲ್ಲೇ ಇರುತ್ತೆ, ಸೊ ಚೆನ್ನಾಗಿರುತ್ತೆ. ತುಂಬ ಜನ ರಿವ್ಯೂ ಕೊಟ್ಟಾಗ ಒಂದೊಂದು ಕೆಲವೊಂದು ಇಷ್ಟ ಆಗಿರುತ್ತೆ. ಸೊ ರಿವ್ಯೂ ನೋಡ್ದಲ್ಲೇ ನಾನು ತರಿಸಲ್ಲ. ಸೊ ತುಂಬ ಜನ ಸೇಲರ್ ಇರ್ತಾರೆ, ಅದರಲ್ಲಿ ಎಲ್ಲರ ಹತ್ರನೂ ಪರ್ಚೇಸ್ ಮಾಡಬಾರ್ದು, ಚೆನ್ನಾಗಿರೋದಿಲ್ಲ ಕ್ವಾಲಿಟಿ. ಸೊ ಇದು ಓಕೆ, ಚೆನ್ನಾಗಿದೆ.
ಮನೆಯವ್ರನ್ನ ಕೇಳ್ತಾ ಇದ್ದೆ, ಸ್ಯಾರಿ ಹೆಂಗೆ ಕಾಣಿಸ್ತಿದೆ ನನಗೆ, ಚೆನ್ನಾಗಿದೆಯಾ ಅಂತ. ಸೊ ನಮ್ಮ ಮನೆಯವರು ನೀನು ಯಾವುದೇ ಸ್ಯಾರಿ ವೇರ್ ಮಾಡಿದ್ರು ಸೂಪರಾಗಿ ಕಾಣಿಸ್ತೀಯ ಬಿಡು, ಸೂಪರಾಗಿದೆ ಕಾಣಿಸುತ್ತೆ ಚೆನ್ನಾಗಿ ಅಂತ ಹೇಳ್ತಾಯಿದ್ರು.
ಸೊ ಈ ಸ್ಯಾರಿ ಏನಾದರೂ ನೀವು ಬೈ ಮಾಡಬೇಕು ಅಂತ ಅಂದರೆ ಇದರ ಲಿಂಕ್ನ ನಾನು ಶೇರ್ ಮಾಡಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ. ಕೆಲವೊಂದು ಸಲ ಏನಾಗಿರುತ್ತೆ ಅಂತಂದರೆ ಔಟ್ ಆಫ್ ಸ್ಟಾಕ್ ಆಗಿಬಿಟ್ಟಿರುತ್ತೆ, ಹಾಗಾಗಿ ಲಿಂಕ್ಗಳು ಓಪನ್ ಆಗಲ್ಲ. ಸೊ ಹಾಗಾಗಿ ಕೆಲವರು ಕಮೆಂಟ್ ಮಾಡ್ತಾ ಇರ್ತೀರ, ಅಕ್ಕ ಲಿಂಕ್ ಹಾಕಿ, ಇದ್ರ ಲಿಂಕ್ ಹಾಕಿಲ್ಲ, ಅದ್ರ ಲಿಂಕ್ ಹಾಕಿಲ್ಲ ಅಂತ. ಅದೇ ಹೇಳಿದರೆ ಸ್ಟಾಕ್ ಖಾಲಿ ಆಗಿದ್ರೆ ಲಿಂಕ್ ಅದು ಓಪನ್ ಆಗಲ್ಲ. ಇನ್ನು ಕೆಲವೊಂದು ಕೆಲವೊಬ್ಬರು ಫೋನ್ಗಳಲ್ಲೂ ಕೂಡ ಲಿಂಕ್ಗಳು ಓಪನ್ ಆಗೋದಿಲ್ಲ. ಸೊ ನೋಡ್ತಾ ಇದ್ದೀರಾ, ಸ್ಯಾರಿ ತುಂಬ ಚೆನ್ನಾಗಿದೆ, ಸಿಂಪಲ್ ಆಗಿದೆ. ದೇವಸ್ಥಾನ ಈ ಥರದಕ್ಕೆಲ್ಲ ಉಡ್ಬೋದು, ಚೆನ್ನಾಗಿದೆ. ಸಣ್ಣ ಪುಟ್ಟ ಪಾರ್ಟಿಗಳಿಗೆಲ್ಲ, ಪಾರ್ಟಿ ಫಂಕ್ಷನ್ಗೆಲ್ಲ ಉಡ್ಬೋದು. ಸೊ ನಾವು ಯಾವ ರೀತಿಯಾಗಿ ಉಡ್ತೀವಿ ಅನ್ನೋದು ಸೀರೆ ಚೆನ್ನಾಗಿ ಕಾಣಿಸೋದು ಡಿಪೆಂಡ್ ಆಗಿರುತ್ತೆ. ಸೊ ನೋಡ್ತಾ ಇದ್ದೀನಿ ನೋಡಿ, ನರಿಗೆ ಎಲ್ಲ ನೀಟಾಗಿ ಕೂರುತ್ತಾ ಹೇಗೆ ಅಂತ ನೋಡಿ. ನೆರಿಗೆ ಅಂತೂ ತುಂಬ ಚೆನ್ನಾಗಿ ಕೂರುತ್ತೆ. ಡೋಲಾ ಸಿಲ್ಕ್ ಅಂತ ಬರುತ್ತೆ ನೋಡಿ, ಅದೇ ಥರ ಸೇಮ್ ಅದೇನೆ. ಸೊ ಚೆನ್ನಾಗಿರುತ್ತೆ ಬಾರ್ಡರೆಲ್ಲ. ಸೊ ನನ್ನ ಹತ್ರ I think ಒಂದು ಮೂರು ನಾಲ್ಕು ಸ್ಯಾರಿ ಇರ್ಬೋದು ಈ ಥರದ್ದು ಡೋಲಾ ಸಿಲ್ಕ್ದು. ಸೊ ನಾನು ಎಲ್ಲ ಥರ ಸ್ಯಾರಿನೂ ವೇರ್ ಮಾಡ್ತೀನಿ, ತುಂಬ ಕಾಸ್ಟ್ಲಿದೆ ವೇರ್ ಮಾಡ್ತೀನಿ ಅಂತ ಏನಿಲ್ಲ. ಚೆನ್ನಾಗಿದ್ದರೆ ಎಲ್ಲ ಥರ ಸ್ಯಾರಿನೂ ವೇರ್ ಮಾಡ್ತೀನಿ, ಇಷ್ಟ ಆಗುತ್ತೆ. ಹಾಗೆ ಕಲರ್ಸು ಕ್ವಾಲಿಟಿ ಇಷ್ಟ ಆಗಬೇಕು, ಎಲ್ಲ ಥರನೂ ವೇರ್ ಮಾಡ್ತೀನಿ. ನನಗೆ ಎಲ್ಲ ತುಂಬ ಚೆನ್ನಾಗಿ ಕೂರುತ್ತೆ. ಬೇಕಿದ್ರೆ ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ನೀವು ಚೆಕ್ ಮಾಡಿ ಬೈ ಮಾಡ್ಬೋದು. ಸೊ ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಸ್ಯಾರಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಮತ್ತು ಗೊತ್ತಲ್ಲ, ವೀಡಿಯೋಸ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.